ಸೊ ಈ ಕುಂಭಮೇಳದಾಗೆ ಕಾಲು ತುಳಿತ ಆಗಿದೆ, ದುರದೃಷ್ಟಕರ ಘಟನೆ ಒಪ್ಕೊಳ್ತೀವಿ. ಆಮೇಲೆ ಅದನ್ನು ಎಷ್ಟು ಚಂದ ಹತೋಟಿಗೆ ತಂದಾರಂದ್ರೆ ರಾತ್ರಿ ಎರಡು ಮೂರು ಗಂಟೆಗಾಗಿದ್ದನ್ನ ಬೆಳಗ್ಗೆ ಆರು ಗಂಟೆ ಒಳಗಡೆ ಕಂ ಕಂಪ್ಲೀಟ್ ಕಂಟ್ರೋಲ್ ತಗೊಂಡಿದ್ದಾರೆ. ಈಗ ನಮ್ಮ ಉದಾಹರಣೆಗೆ ನಮ್ಮ ಬೆಳಗಾಂದವರು ಒಂದು ನಾಲ್ಕು ಮಂದಿ ಸಾವಿಗೀಡಾದ್ರು, ನಾಲ್ಕು ಮಂದಿನೂ ಅವರು ಪಾರ್ಥಿವ ದೇಹಗಳನ್ನ ಕಳಿಸಿದ್ರು. ಸೊ ಅದೇ ತರ ಈಗ ಯಾರನ್ನ ಒಬ್ರು ಆ ನಾಲ್ಕು ಮಂದಿ ಜೊತೆಗೆ ಇನ್ನೊಂದು ಹತ್ತು ಮಂದಿನೂ ಹೋಗಿರ್ತಾರೆ ಅದೇ ದಿವಸ karnataka ದಿಂದ. ಇಡೀ karnataka ನಾಲ್ಕೇ ಮಂದಿ ಹೋಗಿಲ್ಲ, ಬಹಳಷ್ಟು ಮಂದಿ ಹೋಗಿರ್ತಾರಲ್ಲ. ಅವ್ರು ಯಾರನ್ನ ತೀರ್ಕೊಂಡಿದ್ರೆ ಅವ್ರ ನಿಖರ ಮಾಹಿತಿ ಸಿಗ್ತಿತ್ತು. ಸರಿ, ಅಲ್ಲಿ ಬಾಡಿ ಸಿಗ್ಲಿಲ್ಲ, ಇವ್ರು ಹೇಳಿದ್ದಂಗೆ ನದಿಗೆ ಎಸೆದ್ಬಿಟ್ರು, ಸಮುದ್ರಕ್ಕೆ ಎಸೆದ್ಬಿಟ್ರು ಅಂತ ಹೇಳಿದ್ರು ಸಹಿತ ಅವ್ರಿಗಂತ ಒಂದು ಫೋನ್ ಇರ್ತದೆ, ಅವ್ರ ಮನೆ ಬಿಟ್ಟು ಇಂಥದ್ ಕಾರ್ಯಕ್ಕೆ ಹೋಗಿವೆ ಅಂತ ಹೇಳಿರ್ತಾರೆ ಮನೆಗೆ. ಅಕಸ್ಮಾತ್ ಅಲ್ಲಿ ಮನೆಯಲ್ಲೇ ಆ ಬಾಡಿ ಆ ಆ ಜಾಗದಾಗೆ ಅವ್ರು ಒಳ್ಳೆ ಬಂದಿಲ್ಲ ಅಂದ್ರೆ ಈಗಿನವ್ರಿಗೆ ಎಷ್ಟೋ ಕಡೆ ಕಂಪ್ಲೇಂಟ್ ಆಗ್ಬೇಕಿತ್ತಲ್ಲ. ಇದು ನಾನು ಕನ್ನ karnataka ವಿಷಯ ಒಂದೇ ಹೇಳ್ತಾ ಇಲ್ಲ, ಇಡೀ ದೇಶದಲ್ಲಿ ಪ್ರಪಂಚದ ಪ್ರಪಂಚ ಮೂಲ ಮೂಲೆಯಿಂದ ಬರ್ತಾ ಇದ್ದಾರೆ. ಅವರೆಲ್ಲಾನು ಕ್ಲೈಮ್ ಮಾಡ್ತಿದ್ರಲ್ಲ, ನಮ್ಮ ಮನುಷ್ಯ ಬಂದಿಲ್ಲ, ನಮ್ಮ ಮನುಷ್ಯ ಹೋಗಿಲ್ಲ, ಇನ್ನು ಮನೆಗೆ ಮುಟ್ಟಿಲ್ಲ, ಅಥವಾ ಫೋನ್ ಮಾಡಿದ್ರೆ not reachable ಬರ್ತಾ ಇದೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಕಡೆ ಸ್ಮಾರ್ಟ್ ಫೋನ್ ಇದೆ, ಎಲ್ಲಿದಾನೋ ಟ್ರೇಸ್ ಮಾಡ್ಬೋದು. ಪ್ರತಿಯೊಂದು ಸೌಕರ್ಯ ಸೌಕರ್ಯ ಇಟ್ಕೊಂಡು ಖಾಲಿ ಖಾಲಿ ಪೀಲಿ ಏನೋ ಒಂದು ಗೂಬೆ ಕೂಡಿಸ್ಬೇಕು, ದೇಶಕ್ಕೆ ಅವಮಾನ ಆಗ್ಬೇಕು. ಕಾರಣ ಏನಂದ್ರೆ, ಮೊನ್ನೆ ಅವರು ಪಕ್ಷದ ಪಾರ್ಲಿಮೆಂಟ್ ಅಧ್ಯಕ್ಷರು ಹೇಳಿದ್ದಂಗೆ, ಸಭಾನಾಯಕರು ಹೇಳಿದ್ದಂಗೆ, ನಾವು ಭಾರತದ ವಿರುದ್ಧ ಯುದ್ಧ ಮಾಡ್ತಿದೀವಿ ಅಂತ ಹೇಳಿದ್ರು. ಯುದ್ಧ ಅಂದ್ರೆ ಇದೇ ತರ ಇರ್ಬೋದು ಯುದ್ಧ. ಯಾಕಂದ್ರೆ ಒಂದು ಪ್ರತಿಪ ಒಂದು ದೊಡ್ಡ ಪಾರ್ಟಿಗೆ ನಾಯಕನಾಗಿದ್ದುಕೊಂಡಿದ್ದವ ಒಂದು ಗೌರವ ಸ್ಥಾನದಲ್ಲಿ ಇದ್ದುಕೊಂಡು ಸಂಖ್ಯೆ ಹೇಳ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಅದಕ್ಕೂ? ನನ್ನ ಅನಿಸಿಕೆ ಪ್ರಕಾರ ಅವ್ರು ಈಗ ಒಂದ್ ಸಾವಿರ ಮಂದಿ ಸತ್ತಿದಾರ ಅಂತ ಹೇಳೋದು ಅಲ್ಲ ಅದು.
मैं महाकुंभ में दिवंगत लोगों को श्रद्धांजलि देता हूं, जिन्होंने आज हजारों की संख्या में वहां पर अपनी जान दी है कुंभ मेला। मैं थाउजेंड्स बोला, इसीलिए मैं इस अंदाज से नहीं बोला किसी को ब्लेम करने के लिए, लेकिन वहां हुआ कितना, कितने लोग मरे, कम से कम वो इंफॉर्मेशन दे दो। आ, अगर मैं गलत हूं ठीक है, मैं आपसे माफी मांग लूंगा गलत है तो। अगर है कितने कितने लोगों का देहांत हो गया, कितने लोग मरे, कितने लोग अभी भी लापता है, ये करना चाहिए।
ಒಂದು ಕಾಲದಾಗ ನೆಹರು ಹಯಾಮದಲ್ಲಿ ಕಾಲ್ ತುಳಿತ ಆಗಿತ್ತಂತೆ ಇದೇ ತರ ಕುಂಭಮೇಳದಾಗೆ. ಅವಾಗ ಎರಡು ಮಂದಿ ಎರಡ್ ಸಾವಿರ ಮಂದಿ ಜನ ಸತ್ರಂತು. ಆ ಡೇಟಾ ಏನನ್ನ ಈಗ ನೆನಪು ಬಂದು ಈಗ ಹೇಳ್ತಾ ಇದಾರೆ ಅನ್ನೋ ಪಾರ್ಲಿಮೆಂಟ್ದಾಗ ಅನಿಸ್ತಾ ಇದೆ. ಯಾಕಂದ್ರೆ ಯು ಪಿ ಅನ್ನೋದು ಸಣ್ಣ ರಾಜ್ಯ ಅಲ್ಲ, ಅಲ್ಲಿ ಆಡಳಿತ ಏನು ಆ ತರ ಈ ತರ ಇಲ್ಲ, ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದ ಆಡಳಿತ ಅಲ್ಲ ಅಲ್ಲಿ. ಅಲ್ಲಿ ಪ್ರತಿಯೊಂದು ಲೆಕ್ಕ ಇರ್ತದೆ. ಆಮೇಲೆ ವಿದೇಶಗಳಿಂದ ಸಹಿತ ಮೀಡಿಯಾ ಬಂದಿದೆ ಅಲ್ಲಿ. ಆಮೇಲೆ ಪ್ರತಿಯೊಂದು ಉಪಗ್ರಹಗಳಿಂದ ಸ್ಕ್ಯಾನ್ ಆಗ್ತಾ ಇದೆ. ಇಷ್ಟೆಲ್ಲ ಮಾಹಿತಿ ಇಟ್ಕೊಂಡು ಇವರು ಅನಾವಶ್ಯಕವಾಗಿ ಹೇಳ್ತಾರೆ ಅಂದ್ರೆ ಇದು ಇದು ಬೇಕ್ ಬೇಕಂತಾನೆ. ಅಂದ್ರೆ ಪಾರ್ಲಿಮೆಂಟ್ದಲ್ಲಿ ಪ್ರತಿ ಸಲ ಪ್ರತಿ ಸೆಷನ್ಸ್ ನೀವು ಯಾವ್ದು ಈಗ ಮೋದಿ ಗೌರ್ಮೆಂಟ್ ಬಂದಾಗ್ಲಿಂದ ಪ್ರತಿ ಯಾವುದೇ ಸೆಷನ್ ತಗೊಳ್ಳಿ ಪಾರ್ಲಿಮೆಂಟ್ದಾಗೆ ಅನವಶ್ಯಕ ವಿಷಯಗಳು ತಗೊಂಡು ಬರೋದು, ಅದನ್ನ ಡಿಬೇಟ್ ಮಾಡ್ರಿ ಅಂತ ಹೇಳೋದು.
ಅಂದ್ರೆ ದೇಶ ಪ್ರಗತಿಗೆ ಬೇಕಾಗಿದ್ದ ವಿಷಯಗಳು ಚರ್ಚೆ ಆಗೋದು ಬೇಕಾಗಿಲ್ಲ ಅಲ್ಲಿ. ಯಾವುದೇ ಒಂದು ಈಗ ಸತ್ತೋಗಿದ್ದಾರೆ ಒಪ್ಕೊಳ್ತೀವಿ, ಅದು ನಮಗೂ ದುಃಖದ ಸಂಗತಿನೇ. ತಿರುಗು ತೀರೋಗಿದವ್ರಿಗೂ ಪಾಪ ನಾವು ನಿವಾಳಿ ಕೊಡಬೇಕು, ಅವ್ರಿಗೇನು ಸಂತಾಪ ಸೂಚಿಸಬೇಕು, ಅವ್ರಿಗೇನು ಪರಿಹಾರ ಕೊಡೋದ್ರ ಕೊಡಿಸ್ಬೇಕು, ಇದೆಲ್ಲ ಆಗ್ಬೇಕು. ಆದ್ರೆ ಯಾವುದೇ ನಿರಾಧಾರಿತ ಆರೋಪಗಳು ಮಾಡೋದು, ಸಭೆಯನ್ನ ಸಭೆಯ ಸಮಯವನ್ನ ಯಾವುದೇ ರೀತಿ ಹಾಳು ಮಾಡಬೇಕು. ಈಗ ಸುನಾಮಿ ಅಂತ ದೊಡ್ಡ ದೊಡ್ಡ ಅವಘಡಗಳಾಗ್ತಾವ, ಭೂಕಂಪಗಳಾಗ್ತಾವ, ಅಲ್ಲೆಲ್ಲದ್ದು ಸತ್ತವ್ರು ಇಷ್ಟು ಮಂದಿ ಅಂತೇಳಿ ಡೇಟಾ ಸಿಗ್ತದೆ ನಿಮ್ಗೆ, ನಿಖರ ಮಾಹಿತಿ ಸಿಗ್ತದೆ. ಇವನ್ ನಾಪತ್ತೆ ಅಂತ ಆದ್ರೂ ಬರಬೇಕು, ನಾಪತ್ತಾಗಿದ್ದಾರೆ ಅವ್ರಿಗೆ ಇವನ್ ಬಾಡಿ ಸಿಗ್ಲಿಲ್ಲ ಅಂದ್ರೂ ಸಹಿತ ನಾಪತ್ತೆ ಅಂತ ಆದ್ರೂ ಬರ್ತದೆ. ಹೇಗೆ ತೆಗಿತಾರದು? ಅವ್ರಿಗಂತೂ ಒಂದು ಇಂಡಿವಿಜುವಲ್ I D ಇರ್ತದೆ, ಎನಿ ಕಂಟ್ರಿ ಒಂದು I D ಇರ್ತದೆ. ಇಲ್ಲ ಈಗ ಸಾಕಷ್ಟು ಸೋಷಿಯಲ್ ಮೀಡಿಯಾ, ಫೋನ್ಗಳು ಇಂಥವೆಲ್ಲ ಬಂದಿದ್ದಾವೆ. ಈಗ ಒಂದು ಮನೆಯದಾಗ ಹತ್ತು ಮಂದಿ ಜನ ಇದ್ರಂದ್ರೆ ಒಂದು ಮನೆ ಕುಸಿದು ಬಿದ್ದಿತ್ತಪ್ಪ ಅಂದ್ರೆ ಆ ಮನೆಯಲ್ಲಿ ಹತ್ತು ಮಂದಿ ಸತ್ತಿರ್ಬೋದು ಅಥವಾ ಯಾರೋ ಒಬ್ರು ಉಳಿದಿರ್ಬೋದು. ಉಳಿದವನು ಇವತ್ತಿಲ್ಲ ನಾಳೆ ಹೊರಗೆ ಬರಬೇಕು, ಇಲ್ಲ ಬಾಡಿ ಆದ್ರೂ ಸಿಗಬೇಕು. ಇಲ್ಲ ಅವಾಗ ಅವರು ಒಂದು ಕನ್ಕ್ಲೂಷನ್ ಬರ್ತಾರೆ, ಹತ್ತು ಮಂದಿ ಇದ್ರಪ್ಪ ಆ ಮನೆಗೆ, ಹತ್ತು ಮಂದಿ ಹೋದ್ರು ಅಂತೇಳಿ. ಇಲ್ಲಿ ಈ ಕುಂಭಮೇಳದಾಗೆ ಯಾವಾಗ ಇವ್ರು ಕೆಸರೆರ್ಸೋಣ ಇದ್ರ ಮೇಲೆ, ಇನ್ನೂ ಯಾಕೆ ಅನಾಹುತಗಳು ನಡೆದಿಲ್ಲ ಅಂತ ಕೇಳಿದ ನಾಯಕರು ಅದಾರೆ, ಇನ್ನೂ ಯಾವ್ದು ನಡೆದಿಲ್ಲ ಅಂತ ಕೇಳಿದವರು ಅದಾರೆ. ಒಂದು ಮಾಜಿ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದ ವ್ಯಕ್ತಿ ಇನ್ನೂ ಏನು ನಡೆದಿಲ್ಲ ಏನೋ ಅಂತ ಕೇಳಿದ್ದಾರೆ, ಅದು ಮುಂಚಿನ ದಿವಸನೇ.
ಈಗ ಇಡೀ ಜಗತ್ತೇ ಮಹಾಕುಂಭಮೇಳವನ್ನ ಒಂದು ಎಷ್ಟು ಜನ ಬರ್ತಾ ಇದಾರಲ್ಲ, ಎಷ್ಟು ಜನ ದೇವಟೀಸ್ ಬರ್ತಾ ಇದ್ದಾರೆ, ಬೇರೆ ಬೇರೆ ಜಗ ಹೊರದೇಶದಿಂದೆಲ್ಲ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ನಮ್ಮ ದೇಶದ ಒಳಗಡೆ ಹಿಂದೂಗಳೇ ನಮಗೆ ಈ ತರ ಕ್ವಶನ್ ಮಾಡೋದು, ಕುಂಭಮೇಳದ ಬಗ್ಗೆ ಅಪಹಾಸ್ಯ ಮಾಡೋದು.
ಹ್ಮ್
ಈಗ ಫಾರೂಕ್ ಅಬ್ದುಲ್ ಹೇಳ್ತಾರ, ನಮ್ಮ ನಮ್ಮ ಮನೆಯಲ್ಲೇ ಸ್ನಾನ ಮಾಡ್ತೀನಿ, ನಮ್ಮ ಮನೆಯಲ್ಲೇ ದೇವ್ರ ಕಾಣ್ತೀನಿ, ಈ ತರ ಅಪಹಾಸ್ಯ ಮಾಡ್ತಾರೆ. ಮತ್ತು ಇವಾಗೆಲ್ಲ ಭಾರತೀಯರು ಅಂತ ಹೇಳ್ತಾರೆ. ಬಟ್ ಭಾರತ ಸಂಸ್ಕೃತಿನ ಯಾಕೆ ಗೌರವಿಸಲ್ಲ ಸರ್ ಇವರು?
ಇಲ್ಲ, ಇವ್ರಿಗೂ ಸಂಸ್ಕೃತಿ ಅಂದ್ರೇನೆ ಗೊತ್ತಿಲ್ಲ. ಈಗ ಫಾರೂಕ್ ಅಬ್ದುಲ್ ಅವರು ಒಳ್ಳೆ ಒಳ್ಳೆ ಮಾತೆ ಹೇಳಿದ್ರು, ಯಾಕಂದ್ರೆ ಮನೆಯಲ್ಲೇನೆ ದೇವ್ರು ಕಾಣ್ಬೋದು, ಮಳೆಯನ್ನೇ ಸ್ನಾನ ಮಾಡ್ಬೋದು. ಮತ್ತೆ ಇವ್ರು ಮಸೀದಿಗೆ ಯಾಕೆ ಹೋಗ್ತಾರೆ ಇವ್ರ ಮಂದಿ ಎಲ್ಲ? ಆ ಆ ಸಮಾಜಕ್ಕೆ ಸಂಬಂಧಪಟ್ಟಿದವರು ಮನೆಯಲ್ಲೇನೆ ನಮಾಜ್ ಮಾಡ್ಬೋದಲ್ಲ, ದೇವ್ರು ನೋಡ್ಬೋದಲ್ಲ. ಹಜ್ಜಕ್ಕೆ ಯಾಕೆ ಹೋಗ್ತಾರೆ ಇವರು? ಅದು ಗೌರ್ನ ಸರ್ಕಾರ ಕಡೆಯಿಂದ ಸಬ್ಸಿಡಿ ತಗೊಂಡು ಮನೆಯಲ್ಲೇನೆ ಎಲ್ಲಾನು ನೋಡ್ಬೋದಲ್ಲ ಇವ್ರು. ಸ್ನಾನನೂ ಮಾಡ ವಜೂನು ಮಾಡ್ಬೋದು ಮನೆಯಲ್ಲೇನೆ, ಮನೆಯಲ್ಲೇನೆ ನಮಾಜ್ ಮಾಡ್ಬೋದು, ಮನೆಯಲ್ಲೇನೆ ಮಕ್ಕಾ ಮದೀನ ನೋಡ್ಬೋದಲ್ಲ. ಯಾಕೆ ಅಲ್ಲಿ ಮಠ ಹೋಗ್ಬೇಕು? ಆ ಭಾವನೆ ಅವ್ರಿಗಿರೋದು ಬದ್ಧತೆ ಭಾವನೆ ನಮ್ಮ ಹಿಂದೂಗಳಲ್ಲಿ ಇಲ್ಲ. ನಮ್ಮ ಹಿಂದೂಗಳಲ್ಲಿ ಎಷ್ಟು ಎಷ್ಟುವರೆಗೂ ನಾಗಾ ಸಾಧುಗಳನ್ನು ವಿಮರ್ಶನೆ ಮಾಡೋದು, ಯಾವ್ದನ್ನ ಒಂದು ಸನ್ಯಾಸಿ, ಒಂದ್ ಒಬ್ಬ ಸನ್ಯಾಸಿ ಯಾರಲ್ಲ, ಎಲ್ಲೇ ಪ್ರಪಂಚದಲ್ಲೇ ಮಾನವ ಅಂದ ಮೇಲೆ ತಪ್ಪು ಮಾಡಲೇಬೇಕು. ಎಲ್ಲೋ ಒಂದು ತಪ್ಪು, ಸಣ್ಣ ತಪ್ಪು ನಡೆದ್ರು ಇಡೀ ಸಮಾಜಕ್ಕೆ ಅಂಟಿಸ್ಬಿಡೋದು. ನೀವು ಅದೇ ಬೇರೆ ಸಮಾಜದಾಗ ಬೇರೆ ಕೋಮುಗಳಲ್ಲಿ ಆತಂಕವಾದಿಗಳಿದ್ರು ಸಹಿತ ಅವ್ರು ನಮ್ಮ ಬ್ರದರ್ಸ್ ಅಂತಾರೆ ಇವ್ರು. ಇಡೀ ಅವ್ರ ಸಮಾಜ, ಕೆಲವು ಸಮಾಜಗಳಲ್ಲಿ ಅವ್ರು ಅದೇ ಕಾರ್ಯಕ್ಕೆ ತೊಡಗಿಸ್ಕೊಂಡಿದ್ದಾರೆ, ಅವ್ರನ್ನು ಬ್ರದರ್ಸ್ ಅಂತಾರೆ. ನಮ್ಮ ಸಮಾಜದಲ್ಲಿ ನಮಗೇನನ್ನ ನಮ್ಮ ವಿಶೇಷತೆಗಳಿದ್ರೆ ಅಲ್ಲಿ ಮಾತ್ರ ನಿಮಗೂ ಕೋಮುವಾದ ಬರ್ತದೆ. ನಾವು ನಾವು ಮಾತ್ರ ಸೆಕ್ಯುಲರ್ ಆಗಿರ್ಬೇಕು, ಇಂಡಿಯನ್ಸ್ ಮಾತ್ರ, ಬಾ ಭಾರತೀಯ ಹಿಂದೂ ಹಿಂದೂಗಳು ಮಾತ್ರ ಸೆಕ್ಯುಲರ್ ಪದ. ಮತ್ತು ಬೇರೆದವ್ರಿಗೆ ಯಾಕೆ ಆ ಸೆಕ್ಯುಲರ್ ಪದ ಅನ್ವಯಿಸೋದಿಲ್ಲ? ಅವ್ರು ಮಾತ್ರ ತಮ್ಮದೇ ತಮ್ಮದೇ ಒಂದು ಪಂದ ಇಟ್ಕೊಂಡು ತಮ್ಮದೇ ತಮ್ಮ ಧರ್ಮನೇ ದೊಡ್ಡದು ಅಂತ ಸಂವಿಧಾನಕ್ಕಂತೂ ಮೇಲಿಂದ ಅಂತಾರೆ ಅವರು ತಮ್ಮ ಧರ್ಮವನ್ನು. ಈ ದೇಶದಲ್ಲಿ ಸಂವಿಧಾನ ಎಲ್ಲಿ ಉಳಿತು? ಮತ್ತು ಸಂವಿಧಾನನ ಕಾಪಾಡ್ತಿರೋರು ಹಿಂದೂಗಳು ಮಾತ್ರನೇ. ಬೇರೆ ಯಾವ ಧರ್ಮದವರು ಏನ್ ಮಾಡ್ತಾ ಇದಾರೆ ಸಂವಿಧಾನಕ್ಕೆ ಲೆಕ್ಕಕ್ಕೆ ಇಲ್ಲ ಅವರು. ನಮ್ಮ ಧರ್ಮದಾಗ ಹಿಂಗೆ ಹೇಳಿದ್ರೆ ನಾವು ಹಿಂಗೆ ನಡ್ಕೊಂತೀವಿ. ಮತ್ತೆ ಇದನ್ನ ಯಾಕೆ ಈ ಸೋಕಾಲ್ಡ್ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇಲ್ಲ? ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ?